ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಗೋವಾ ಮದ್ಯ ಕಾರವಾರದಲ್ಲಿ ದುಪ್ಪಟ್ಟು ದರಕ್ಕೆ ಖರೀದಿಸಿ ಸಿಕ್ಕಿಬಿದ್ದ ವಿದ್ಯಾರ್ಥಿಗಳು. ಕಾರವಾರದಲ್ಲಿ ಗೋವಾದಿಂದ ಕರ್ನಾಟಕಕ್ಕೆ ಮದ್ಯ ಸಾಗಾಣಿಕೆ ಮಾಡಿದರೆ ಕಾನೂನು ಕ್ರಮವಾಗುತ್ತದೆ ಎಂದು ಅರಿತ ವಿದ್ಯಾರ್ಥಿಗಳು ಮಾಜಾಳಿ ಗಡಿದಾಟಿದ ನಂತರ ದುಪ್ಪಟ್ಟು ಬೆಲೆ ನೀಡಿ ಅಗ್ಗದ ಗೋವಾ ಮದ್ಯ ಖರೀದಿಸಿದ್ದರು. ಆದರೂ ಅಬಕಾರಿ ಅಧಿಕಾರಿಗಳು ಅವರ ವಿರುದ್ಧ ಕ್ರಮ ಜರುಗಿಸಿದ ಘಟನೆ ಜರುಗಿತ್ತು. ಚಿಕ್ಕಮಗಳೂರಿನ ವಿದ್ಯಾರ್ಥಿಗಳು ಮೊನ್ನೆ ಗೋವಾ ಪ್ರವಾಸಕ್ಕೆ ಹೋಗಿದ್ದರು. ಗೋವಾದಿಂದ ಮರಳುವಾಗ ಅಲ್ಲಿನ ಮದ್ಯ ತರುವ ಬಗ್ಗೆ ಮಾತನಾಡಿಕೊಂಡರು. ಒಬ್ಬರಿಗೆ ಎರಡು ಬಾಟಲು ತರುವ ಅನುಮತಿ ಇದೆ ಎಂದು ತಿಳಿದುಕೊಂಡ ವಿದ್ಯಾರ್ಥಿಗಳು ವಾಹನ ಚಾಲಕನಿಗೆ ಕೇಳಿದರೂ ಅದಕ್ಕೆ ಅನುಮತಿ ನೀಡಲಿಲ್ಲ. ಮಾಜಾಳಿ ತಪಾಸಣಾ ಕೇಂದ್ರದಲ್ಲಿ ಅಬಕಾರಿ ಸಿಬ್ಬಂದಿ ಹಾಗೂ ಪೊಲೀಸರು ವಾಹನ ತಪಾಸಣೆ ನಡೆಸುವ ಬಗ್ಗೆ ಚಾಲಕ ಎಚ್ಚರಿಸಿದ್ದರು. ಹೀಗಾಗಿ ಗೋವಾದಿಂದ ಮದ್ಯ ತರಲು ಆ ವಿದ್ಯಾರ್ಥಿಗಳು ಮನಸ್ಸು ಮಾಡಿರಲಿಲ್ಲ. ಮಾಜಾಳಿ ತಪಾಸಣಾ ಕೇಂದ್ರದಲ್ಲಿ ಅಬಕಾರಿ ಸಿಬ್ಬಂದಿ ವಾಹನ ತಪಾಸಣೆ ನಡೆಸಿದರೂ ಏನೂ ಸಿಗಲಿಲ್ಲ. ತಪಾಸಣಾ ಕೇಂದ್ರದಿಂದ ಕೊಂಚ ಮುಂದೆ ಮಾಜಾಳಿ ಬಳಿ ವ್ಯಕ್ತಿಯೊಬ್ಬರು ಗೋವಾ ಮದ್ಯವನ್ನು ಮಾರಾಟ ಮಾಡುವ ಬಗ್ಗೆ ಆ ವಾಹನದಲ್ಲಿದ್ದ ವಿದ್ಯಾರ್ಥಿಯೊಬ್ಬರಿಗೆ ಗೊತ್ತಿತ್ತು. ಹೀಗಾಗಿ ಎಲ್ಲರ ಒತ್ತಾಯದ ಮೇರೆಗೆ ಚಾಲಕನು ವಾಹನವನ್ನು ಆ ಕಡೆ ತಿರುಗಿಸಿದ್ದು, ಪ್ರತಿಯೊಬ್ಬ ವಿದ್ಯಾರ್ಥಿಯು ತಮಗಿಷ್ಟವಾದಷ್ಟು ಮದ್ಯ ಖರೀದಿಸಿದರು. ಇದಕ್ಕಾಗಿ ಗೋವಾಗಿಂತಲೂ ದುಪ್ಪಟ್ಟು ಹಣ ಪಾವತಿಸಿದರು. ಮದ್ಯದ ಜೊತೆ ವಿದ್ಯಾರ್ಥಿಗಳನ್ನು ಹೊತ್ತ ವಾಹನ ಕಾರವಾರದ ಕಡೆ ಮುಖ ಮಾಡಿತು. ಆದರೆ ಅಲ್ಲಿ ಅಬಕಾರಿ ಸಿಬ್ಬಂದಿ ಮತ್ತೆ ವಾಹನಕ್ಕೆ ಅಡ್ಡಲಾಗಿ ಕೈ ಮಾಡಿದ್ದರು. ರಾಜ್ಯದ ತೆರಿಗೆ ತಪ್ಪಿಸಿ ಮದ್ಯ ಸಾಗಾಟ ಮಾಡುತ್ತಿದ್ದ ವಾಹನ ತಪಾಸಣೆ ನಡೆಸಿ ಕ್ರಮ ಜರುಗಿಸಿದರು. ಆದರೆ ಕಾನೂನು ಬಾಹಿರವಾಗಿ ಕರ್ನಾಟಕ ಗಡಿಯಲ್ಲಿ ಮದ್ಯ ಮಾರಾಟ ಮಾಡಿದವನ ವಿರುದ್ಧ ಅಬಕಾರಿ ಸಿಬ್ಬಂದಿ ಗೋವಾ ಮದ್ಯ ಮಾರಾಟ ಮಾಡಿದ್ದವರ ಬಗ್ಗೆ ವಿಚಾರಿಸದೆ ಕ್ರಮ ಜರುಗಿಸಲಿಲ್ಲ. ಕಾರಣ, ವಿದ್ಯಾರ್ಥಿಗಳು ಭಾರೀ ಪ್ರಮಾಣದಲ್ಲಿ ಮದ್ಯ ಸಾಗಿಸುತ್ತಿರುವ ಬಗ್ಗೆ ಅಕ್ರಮ ಮದ್ಯ ಮಾರಾಟಗಾರನೇ ಅಬಕಾರಿ ಇಲಾಖೆಗೆ ಮಾಹಿತಿ ನೀಡಿರಬಹುದು ಎಂದು ವಿದ್ಯಾರ್ಥಿಗಳು ಊಹಿಸಿಕೊಂಡರು. ಅಂತೂ ಗೋವಾದಿಂದ ಅಕ್ರಮವಾಗಿ ತಂದು ಮಾರಾಟ ಮಾಡುವವನ ವಿರುದ್ಧ ಕ್ರಮವಾಗದೆ ಮೋಜಿಗಾಗಿ ಪಡೆದ ವಿದ್ಯಾರ್ಥಿಗಳ ವಾಹನ ಚಾಲಕನ ಮೇಲೆ ಕ್ರಮ ಜರುಗಿತು.